ಇದರಿಂದ ಫಸ್ಟಿಗೆ ಹೇಳಿದ್ರು ನಮ್ಮ ಕೃಷ್ಣಾನಂದಣ್ಣ ಬಂದ ತಕ್ಷಣ ಲಾಭ ಇಲ್ಲ ಜನರಿಗೋಸ್ಕರ ಅಂತ. ಆದ್ರೆ ಈ ರೀತಿ ತುಂಬಾ ವಿರಳ. ಯಾಕಂದ್ರೆ ಈಗ ಏನ ಸಮಾಜದಲ್ಲಿ ಏನಾಗಿದೆ ಅಂದ್ರೆ ಎಷ್ಟು ಲಾಭ ಉಂಟು ಅದ ಆ ಲಾಭಕ್ಕೋಸ್ಕರವೇ ಮಾಡುವಂತ ಜನಗಳೇ ತುಂಬಿರುವಾಗ ಜನಗಳ ಒಂದು ಕಷ್ಟವನ್ನು ಕಂಡು ಅಂದ್ರೆ ತುಂಬಾ ಒಂದು ಈ ಸ್ಟ್ಯಾಂಪ್ಗೋಸ್ಕರ ತುಂಬಾ ಪರದಾಡ್ತಾ ಇದ್ದಾರೆ. ನಾನು ಬಂದ ತಕ್ಷಣ ಹೇಳಿದೆ, ಯಾಕೆ ನಾವು ಸಹ ಅದರಲ್ಲಿ ತುಂಬಾ ಕಡೆ ಹೋಗಿದ್ದೇವೆ ಅಂದ್ರೆ ಕೆಲವು ಕಡೆ ಮಾತ್ರ ಸಿಗುತ್ತೆ ಸ್ಟ್ಯಾಂಪ್ ಪೇಪರ್ ಅಂತ ಒಂದು ಈ ದಿನಗಳಲ್ಲಿ. ಅದು ಈ ಸ್ಟೇಟ್ ಬ್ಯಾಂಕ್ ಅಂತ ಈ ಒಂದು ನಮ್ಮ ಮಂಗಳೂರಿನ ಒಂದು ಅತಿ ಮುಖ್ಯ ಒಂದು ಇದು ಪ್ರದೇಶ ಅಂತ ಹೇಳ್ಬೋದು ಈ ಒಂದು ಸ್ಟೇಟ್ ಬ್ಯಾಂಕ್. ಅಲ್ಲಿ ಒಂದು ಈ ಒಂದು ಏನು ಪರಿವರ್ತನೆಯ ಒಂದು ಈ ಕೋಆಪರೇಟಿವ್ ಸ್ಟ್ಯಾಂಪ್ ಪೇಪರ್ ಸಿಗುವ ಸೌಲಭ್ಯ ಮಾಡಿದ್ದಾರೆ. ಅವರಿಗೆ ನನ್ನ ಒಂದು ಶುಭಾಶಯಗಳನ್ನು ಹೇಳ್ತಾ ಧನ್ಯವಾದ ಹೇಳ್ತೇನೆ. ಹಾಗೆ ಈ ಒಂದು ಏನು ನಮ್ಮ ಒಂದು ಇದರಲ್ಲಿ ಹೇಳ್ತಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ. ಕದಾಚನ ಯಾಕಂತ ಈ ಮಾತು ಹೇಳುದಂದ್ರೆ, ನಾವೇನು ಕರ್ಮ ಅಂದ್ರೆ ನಾವೇನು ಕೆಲಸ ಮಾಡ್ತಾ ಇರ್ತೇವೆ, ಆ ನಾವು ಕೆಲಸ ಮಾಡ್ತಾ ಇರ್ಬೇಕು, ಆ ಭಗವಂತ ನಮ್ಗೆ ಅದಾಗಿಯೇ ನಮ್ಗೆ ತಾನಾಗೆ ಬರ್ತಾರೆ. ನೋಡಿ, ಇವ್ರು ಏನ್ ಬಜ್ಪೆಯಲ್ಲಿ ಒಂದು ಮಾಡಿದ್ರು, ಹಾಗೆ ಈಗ ಅವ್ರು ಮಂಗಳೂರಿನಲ್ಲಿ ಮಾಡ್ಬೇಕಂದ್ರೆ ನಾವು ಕೆಲಸ ಮಾಡ್ತಾ ಇರ್ಬೇಕು. ಇದು ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಇಲ್ಲಿ ಎಲ್ಲ ಪದಾಧಿಕಾರಿಗಳು ಇದ್ದೀರಾ, ನೀವು ಸಹ ಒಂದಿನ ಅಧ್ಯಕ್ಷರಾಗ್ಬೇಕು. ಈ ಅಧ್ಯಕ್ಷರಾಗ್ಲಿಕ್ಕೆ ಎಷ್ಟು ಕಷ್ಟಪಡ್ಬೇಕಂತ ಅಧ್ಯಕ್ಷರಾದವರಿಗೆ ಮಾತ್ರ ಗೊತ್ತಿರ್ತದೆ. ಯಾವುದೇ ಒಂದು ಸಂಸ್ಥೆ ಆಗ್ಲಿ, ಒಂದು ಸಂಘಟನೆ ಆಗ್ಲಿ, ಅದಕ್ಕೆ ಅಧ್ಯಕ್ಷ ಅಂತ ಮಾಡುವಾಗ ಆ ಅಧ್ಯಕ್ಷರು ಎಷ್ಟು ಕಷ್ಟಪಟ್ಟು ಅದನ್ನ ಆ ಒಂದು ಸಂಸ್ಥೆ ಆಗ್ಲಿ, ಒಂದು ಬಳಸ್ತಾರೆ. ಅದಕ್ಕೆ ಅವರು ತುಂಬಾ ಒಂದು ಪ್ರತಿಫಲ ಫಲ ಇರ್ತದೆ. ಆ ಫಲ ನೀವು ಸಹ ಅವರನ್ನು ನೋಡಿ ಬರೀ ಸಂಬಳಕ್ಕೋಸ್ಕರ ಕೆಲಸ ಮಾಡಬಾರ್ದು. ಇಲ್ಲಿ ಬರುವಂತಹ ಎಲ್ಲ ಒಂದು ಯಾರು ಈಗ ಬರ್ತಾರೆ ಜನ ಒಂದು ಅವರಿಗೆ ಒಂದು ಒಳ್ಳೆಯ ನಿಮ್ಮ ಒಂದು ಸೇವೆ ಕೊಡ್ಬೇಕು. ಆ ಸೇವೆ ಕೊಡುವುದರ ಮುಖಾಂತರ ಈ ಒಂದು ಪರಿವರ್ತನೆ ಇದ್ದದನ್ನು ನೀವು ನಾಲ್ಕು ಪರಿವರ್ತನೆ ಮಾಡುವಂತ ಒಂದು ಇದನ್ನು ಶುಭ ಅವರಿಗೆ ಹಾರೈಸ್ತಾ, ಈ ನಮಗೆ ಒಂದು ಈ ಅತಿಥಿಯಾಗಿ ಕರೆದಕ್ಕೆ ಎಲ್ಲರಿಗೂ, ನಮ್ಮ ಅಧ್ಯಕ್ಷರಿಗೆ ಹಾಗೆಲ್ಲ ಪದಾಧಿಕಾರಿಗಳಿಗೂ ನಾನು ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ.
ಹಾಗೂ ನನ್ನ ಮಿತ್ರರಂತ ಮೋಹನ್ ಅವರೇ, ಸರ್ಫರಾಜ್ ಅವರೇ, ಈ ಒಂದು ದಿನ ಈ ಒಂದು ವಾಣಿಜ್ಯ ಸಂಕೀರ್ಣದಲ್ಲಿ ಉದ್ಘಾಟನೆಗೊಂಡಂತಹ ಒಂದು ಪರಿವರ್ತನಾ ಸೊಸೈಟಿಯವರ, ಪರಿವರ್ತನಾ ಕೋಆಪರೇಟಿವ್ ಸೊಸೈಟಿಯವರ ಒಂದು ಛಾಪಾ ಕಾಗದ ಮಾರಾಟ ವ್ಯವಸ್ಥೆ ನಮಗೆ ತುಂಬಾ ಖುಷಿಯನ್ನು ನೀಡಿದೆ. ತುಂಬಾ ನಮ್ಮ ತುಂಬಾ ಸಮಸ್ಯೆಯನ್ನ ಬಗೆಹರಿಸುತ್ತೆ ಹೇಳ್ಬೋದು. ಇಂಥ ಒಂದು ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಸಂಸ್ಥೆಗೆ ನಾನು ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸ್ತೇನೆ. ಅದೇ ರೀತಿ ನನ್ನನ್ನ ಈ ಒಂದು ಸಮಾರಂಭಕ್ಕೆ ಕರೆದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ, ನಿಮಗೆ ಶುಭ ಕೋರುತ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಎಲ್ಲ ಗ್ರಾಹಕರೇ ಹಾಗೆ ಅಭಿಮಾನಿ ಬಂಧುಗಳೇ, ಈ ದಿನ ಪರಿವರ್ತನ ಕೋಆಪರೇಟಿವ್ ಬ್ಯಾಂಕ್ ಇ-ಸ್ಟ್ಯಾಂಪ್ ಬಿಡುಗಡೆ ಕಾರ್ಯಕ್ರಮ. ಈ ಈ ಈ ಪರಿವರ್ತನ ಕೋಆಪರೇಟಿವ್ ನಡೆದು ಬಂದ ಹಾದಿಯನ್ನು ಈಗಾಗಲೇ ನಮ್ಮ ಉದ್ಯೋಗಿಗಳು ಹೇಳಿದ್ದಾರೆ. ಒಂದು ಗ್ರಾಮೀಣ ಅಂಚೆ ನೌಕರ ಗ್ರಾಮೀಣ ಬ್ಯಾಂಕ್ ಇದ್ದಂತನ್ನು ಅದನ್ನು ಪರಿವರ್ತನ ಕೋಆಪರೇಟಿವ್ ಬ್ಯಾಂಕ್ ಆಗಿ ರೂಪಿಸಬೇಕಾದ್ರೆ ಅದರಲ್ಲಿ ಕೃಷ್ಣಾನಂದರವರ ದೂರದರ್ಶಿತ್ವ, ಅವರ ಅವರ ಸೇವಾ ಮನೋಭಾವನೆ, ಅವರ ಮುಂದಾಲೋಚನೆ ಇವೆಲ್ಲ ಮಿಳಿತವಾಗಿದೆ. ಯಾಕಂದ್ರೆ ಅವರು ಬಜ್ಪೆಯಲ್ಲಿ ಆರಂಭಗೊಂಡಂತ ಬ್ಯಾಂಕ್ ಇಮ್ಮಿಡಿಯೇಟ್ ಆಗಿ ಮಂಗಳೂರಲ್ಲಿ ಒಂದು ಬ್ರಾಂಚ್ ಮಾಡಬೇಕಾದ್ರೆ ಅವರ ದೂರದರ್ಶಿತ್ವವನ್ನು ನಾವು ಮೆಚ್ಚಲೇಬೇಕು. ಅದು ಅಲ್ಲದೆ ಈಗ ಎಲ್ರಿಗೂ ಈ ಸ್ಟ್ಯಾಂಪಿಂಗ್ ಫೆಸಿಲಿಟಿ ಸಿಗಬೇಕು ಅಂದ್ರೆ ಬ್ಯಾಂಕ್ಗಳಲ್ಲಿ ಹೋಗಿ ತುಂಬಾ ಹೊತ್ತು ವೇಟ್ ಮಾಡೋ ತಪ್ಪಿಸುವ ಉದ್ದೇಶನ ಮಾಡಿರೋದು ತುಂಬಾ ಬಹಳ ಇನ್ನಷ್ಟು ಕಾರ್ಯಕ್ರಮಗಳು ಅವರಿಂದ ಬರ್ಲಿಕ್ಕಿದೆ. ಈಗ ನಾನು ಚುಟುಕಾಗಿ ಮುಗಿಸ್ತೀನಿ. ನಾನು ಈ ಕಾರ್ಯಕ್ರಮವನ್ನು ತುಂಬಾ ಖುಷಿ ಆಯಿತು. ಇನ್ನು ಮುಂದಕ್ಕೆ ಈ ಕಾರ್ಯಕ್ರಮ ಮೇಲಕ್ಕೆ ಏರಲಿ, ಎಲ್ಲರಿಗೂ ಗ್ರಾಹಕರಿಗೆ ಒಳ್ಳೆಯ ಸವಲತ್ತುಗಳನ್ನು ಕೊಡಲಿ ಅಂತ ಹಾರೈಸ್ತಾ.
ಶುಭ ಹಾರೈಸುತ್ತಾ, ಈ ಇವತ್ತಿನ ಕ್ಷಣದಲ್ಲಿ ನಮಗೇನು ಈ ಸ್ಟ್ಯಾಂಪಿನ ವ್ಯವಸ್ಥೆ ಪರಿವರ್ತನಾ ಹೇಳಿದ್ರು, ಒಂದು ಹಳ್ಳಿ ಪ್ರದೇಶದಲ್ಲಿದ್ದಂತಹ ಒಂದು ಬ್ಯಾಂಕ್ ಒಂದು ನಗರ ಪ್ರದೇಶಕ್ಕೆ ಬಂದು ಅದನ್ನು ಬ್ರಾಂಚ್ ಅನ್ನು ತೆರೆದಿರುವಂಥದ್ದು ಒಂದು ಚಿಕ್ಕ ಸಾಧನೆಯ. ಅದೇ ರೀತಿ ಈ ಸ್ಟ್ಯಾಂಪ್ ಎಂಬ ವ್ಯವಸ್ಥೆಯನ್ನು ಕೂಡ ತಂದದ್ದು ಈ ಹತ್ತಿರದ ಪ್ರದೇಶದವರಿಗೆ ಬಹಳ ಉಪಕಾರವಾಗಿದೆ. ಯಾಕೆಂತ ಹೇಳಿದ್ರೆ ನಿಜವಾಗಿ ಅದು ಸಮಾಜ ಸೇವೆ ಎಂಬ ಭಾವನೆಯೊಂದಿಗೆ ಇಟ್ಟಂತಹ ಒಂದು ಯೋಜನೆಯಾಗಿದೆ. ಮಾತ್ರವಲ್ಲ, ಅದರಲ್ಲಿ ಲಾಭಾಂಶ ಬಹಳ ಅಲ್ಪಾಂಶವೇ ಇರುವಂಥದ್ದು. 500ಕ್ಕಿಂತ ಹೆಚ್ಚು ತೆಗೆದು ಅದರಲ್ಲಿ ಕಮಿಷನ್ ಇರುವುದಿಲ್ಲ. ಕಮಿಷನ್ 500 ರೂಪಾಯಿ ಸ್ಟ್ಯಾಂಪ್ ತೆಗೆದು ಅದರಲ್ಲಿ 15 ರೂಪಾಯಿ, 15 ರೂಪಾಯಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಮತ್ತು ಸ್ಟ್ಯಾಂಪ್ ಯಾರು ಸ್ಟಾಪ್ ಹೋಲ್ಡಿಂಗ್ ಅವರಿಗೆ ಹೋಗುತ್ತೆ. ಸಿಗುದು 1 ರೂಪಾಯಿ, 2 ರೂಪಾಯಿ, 3 ರೂಪಾಯಿ, ಅದು ಪೇಪರಿಗೆ ಹೋಗುತ್ತೆ. ಈ ರೀತಿಯಲ್ಲಿ ಒಂದು ಸೇವೆ ಮನೋಭಾವದಲ್ಲಿ ಮಾಡಿದಂತಹ ಒಂದು ಈ ಒಂದು ವ್ಯವಸ್ಥೆ ತುಂಬಾ ಖುಷಿಯಾಗಿದೆ. ಅದು ಇನ್ನೂ ಕೂಡ ಎತ್ತರಕ್ಕೆ ಹೋಗಲಿ, ಮಾತ್ರವಲ್ಲ ಈ ಬ್ಯಾಂಕಿನ ಉದ್ದಿಮೆ ಕೂಡ ಇನ್ನೂ ಕೂಡ ಎತ್ತರಕ್ಕೆ ತಲುಪಲಿ, ಇಡೀ ದಕ್ಷಿಣ ಕನ್ನಡದಲ್ಲಿ ಹರಡಲಿ ಎಂದು ಆಶಿಸುತ್ತಾ ಅದಕ್ಕೆ ಕೃತಜ್ಞತೆ ಸಲ್ಲಿಸುತ್ತಾ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದ.
ಅತಿಥಿಗಳಿಗೆ ಹಾಗೂ ಡೈರೆಕ್ಟರ್ ಎಲ್ಲರಿಗೂ ನಮಸ್ಕಾರ. ಈ ಸಂಸ್ಥೆಗೆ ನಾನು ಲಾಸ್ಟ್ 2-3 ಇಯರ್ಸಿಂದ ವಿಸಿಟ್ ಮಾಡ್ತಾ ಇದ್ದೇನೆ. ಇಷ್ಟು ಬೆಳವಣಿಗೆ ಆಗಲಿಕ್ಕೆ ಕಾರಣ, ಮುಖ್ಯ ಕಾರಣ ಕೃಷ್ಣ ಸರ್ ಹಾಗೂ ಅವರ ಸ್ಟಾಫ್ ತುಂಬ ಎಫರ್ಟ್ ಹಾಕ್ತಾ ಇದ್ದಾರೆ. ಪ್ರತಿ ಸರ್ತಿ ಒಂದು ಕಸ್ಟಮರ್ ಬರುವಾಗ ಅವರು ಕಸ್ಟಮರ್ ಹ್ಯಾಂಡ್ ಮಾಡುವ ರೀತಿ, ಮತ್ತು ಕೃಷ್ಣ ಸರ್ ಒಂದು ರಾತ್ರಿ ಹಗಲು ಅದರ ಒಂದು ಸಂಸ್ಥೆ ಕಟ್ಟಬೇಕಾದ್ರೆ, ಬ್ರಾಂಚ್ ಮಾಡಬೇಕಾದ್ರೆ ಪ್ರತಿಯೊಂದನ್ನು ಡಿಸ್ಕಷನ್ ಮಾಡಿಕೊಂಡು ಪ್ರತಿಯೊಂದು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಒಳ್ಳೆಯ ಶಕ್ತಿ ಕೊಡಲಿ ಅಂತ ನಾನು ದೇವರಲ್ಲಿ ಈ ಸಂದರ್ಭದಲ್ಲಿ ಬೇಡ್ಕೊಳ್ತೇನೆ. ಹಾಗೆ ಇನ್ನೂ ಹೆಚ್ಚಿನ ಬ್ರ್ಯಾಂಚ್ಗಳು ನಡಿಬೇಕು, ಈ ಸಂಸ್ಥೆ ಹೆಚ್ಚಿನ ವ್ಯವಹಾರ ನಡೆಸಿ ಒಂದು ಉತ್ತಮ ರೀತಿಯಲ್ಲಿ ಬೆಳಿಬೇಕಂತೇಳಿ ಈ ಸಂದರ್ಭ ಆಶಿಸ್ತೇನೆ. Thank you.
ಈ ಪರಿವರ್ತನಾ ಕೋಆಪರೇಟಿವ್ ಸೊಸೈಟಿಯವರು ನಮ್ಮ ವಾಣಿಜ್ಯ ಸಂಕೀರ್ಣದಲ್ಲಿ ನಮಗೆ ಅನುಕೂಲ ಆಗುವಂತೆ ವ್ಯವಸ್ಥಿಸಿದಂತಹ ಈ ಇವತ್ತು ನಾವು ನೆರವೇರಿಸಿದ್ದೇವೆ. ಇದರ ಬಗ್ಗೆ ತುಂಬಾ ಸಂತೋಷವಾಗಿದೆ. ಇನ್ನು ಮುಂದೆಯೂ ಈ ಪರಿವರ್ತನಾ ಕೋಆಪರೇಟಿವ್ ಸೊಸೈಟಿಯು ಅಭಿವೃದ್ಧಿ ಹೊಂದಲಿ ಎಂದು ಶುಭ ಹಾರೈಸ್ತಾ ನಾನು ಇದನ್ನು ಮುಗಿಸ್ತೇನೆ.
ಇಲ್ಲಿಗೆ ಸೇರಿದ ನಾವು ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ಅತಿಥಿ ಗಣ್ಯರೇ ಹಾಗೂ ಗ್ರಾಹಕರೇ, ನಿರ್ದೇಶಕ ಮಂಡಳಿಯವರು ಹಾಗೂ ಮುಖ್ಯವಾಗಿ ಕೃಷ್ಣಾನಂದ ಸರ್ ಅವರು, ನನಗೆ ಈ ಪರಿವರ್ತನಾ ಕೋಆಪರೇಟಿವ್ ಸೊಸೈಟಿಯ ಲೋಗೋ ನೋಡುವಾಗ ಒಂದು ಮನಸ್ಸಿನಲ್ಲಿ ಇತ್ತು. ಆ ಲೋಗೋ ಪ್ರಾರಂಭವಾಗುವಾಗಲೂ ಈ ಮಾತು ಹೇಳಿದ್ದೇನೆ. ಹಳ್ಳಿಯಲ್ಲಿ ಪ್ರಾರಂಭವಾದ ಈ ಪರಿವರ್ತನಾ ಸೊಸೈಟಿ ಈಗ ಪಟ್ಟಣಕ್ಕೆ ಬಂದಿದೆ. ಈ ಪಟ್ಟಣದಿಂದ ನಮ್ಮ ಜಿಲ್ಲೆಗೆ ವಿಸ್ತರಿಸಲಿ ಹಾಗೂ ರಾಜ್ಯಕ್ಕೂ ಹೋಗಲಿ ಹಾಗೂ ದೇಶದಾದ್ಯಂತ ಆ ಲೋಗೋದಂತೆ ಪಸರಿಸಲಿ ಅಂತ ನಾನು ಶುಭ ಹಾರೈಸ್ತೇನೆ. ಇದು ಆಗ್ಬೇಕಾಗಿದೆ. ಯಾಕಂತ ಹೇಳಿದರೆ ನಿನ್ನೆ ಕೂಡ ಒಂದು ಸಹಕಾರಿ ಸಂಘದ ಗ್ರಾಹಕರ ಸಮಾವೇಶದಲ್ಲಿ ಭಾಗವಹಿಸಿದೆ. ಅಲ್ಲಿ ನಾನು ಒಂದು ಎರಡು ಸೂಚನೆ ಕೊಟ್ಟೆ. ಆಮೇಲೆ ಅಧ್ಯಕ್ಷರು ನನಗೊಂದು ಕ್ಲಾರಿಫಿಕೇಶನ್ ಕೊಟ್ಟರು, ಇದರಲ್ಲಿ ಲಾಭ ಇಲ್ಲ ಅಂತ. ಆಗ ನಾನು ಹೇಳಿದೆ, ನಾವು ಗ್ರಾಹಕರನ್ನು ಹಿಡಿದಿಟ್ಟುಕೊಳ್ಬೇಕಾದರೆ ಈ RTC ಈ ಈಸ್ಟರ್ನ್ ಅಲ್ಲಿ ಹಾಕಿದರೆ ಅವರ ಸಮಯ ಉಳಿತಾಯವಾಗ್ತದೆ ಮತ್ತು ಬೇರೆ ಹೋಗುವ ಅಗತ್ಯ ಇರುವುದಿಲ್ಲ. ಒಂದೇ ಜಾಗದಲ್ಲಿ ಎಲ್ಲ ಸೌಕರ್ಯ ಸಿಗುವಾಗ ಲೋನ್ ಕೊಡುವಾಗ RTC ಬೇಕಾಗ್ತದೆ, ಸ್ಟ್ಯಾಂಪ್ ಪೇಪರ್ ಬೇಕಾಗ್ತದೆ. ಅದಕ್ಕೆ ಅವರನ್ನು ಬೇರೆ ಕಡೆಗೆ ಅಲೆದಾಡಿಸುವುದಕ್ಕಿಂತ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡುವಾಗ ನಾವು ಮತ್ತು ಕೃಷ್ಣಾನಂದವರು ನಮ್ಮ ಸೊಸೈಟಿಯಲ್ಲಿ ಪ್ರಾರಂಭದಲ್ಲಿಯೇ ಇದರ ವ್ಯವಸ್ಥೆ ಮಾಡಿದ್ದೆವು. ಪ್ರಾರಂಭ ಮಾಡುವಾಗ ಸ್ವಲ್ಪ ಲೇಟ್ ಆಗಿತ್ತು ಮಾತ್ರ. ಅಂದ್ರೆ ಗ್ರಾಹಕರ ಪ್ರಯೋಜನಕ್ಕಾಗಿ, ಲಾಭಕ್ಕಾಗಿ ಮಾಡಿದ್ದಲ್ಲ ಇದು ಖಂಡಿತ. ಇದರಲ್ಲಿ ಈಗಾಗಲೇ ವಿವರಿಸಿದರು, ಲಾಭ ಕಡಿಮೆ ಇದು. ಆದರೆ ಗ್ರಾಹಕರನ್ನು ಹಿಡಿದಿಟ್ಟುಕೊಳ್ಳುವ ಒಂದು ಅಂಶ ಉಂಟು. ಹಾಗಾಗಿ ಗ್ರಾಹಕರು ಬೇರೆ ಕಡೆಗೆ ಹೋಗುವುದಿಲ್ಲ. ನಾವು ಗ್ರಾಹಕರೇ, ಇಂದಿನ ಕಾಲದಲ್ಲಿ ಗ್ರಾಹಕರೇ ಮುಖ್ಯ ನಮಗೆ. ಗ್ರಾಹಕರಿಲ್ಲದಿದ್ದರೆ ಯಾವ ವ್ಯವಹಾರವೂ ನಡೆಯುವುದಿಲ್ಲ. ಅದಕ್ಕಾಗಿ ಈ ಸಂಸ್ಥೆ ನಗುಮುಖದ ಸೇವೆಯನ್ನು ಕೊಡುತ್ತಾ ಒಂದು ಮುಂದೆ ಕೂಡ ಒಳ್ಳೆಯ ರೀತಿಯಲ್ಲಿ ಸಾಗಲಿ ಅಂತ ಹಾರೈಸುತ್ತಾ, ಮುಖ್ಯವಾಗಿ ಕೃಷ್ಣಾನಂದ ಸರ್ ಅವರಿಗೆ ಎಷ್ಟು ಹೊಗಳಿದರೂ ಸಾಕಾಗದು. ಈ ಸಂಸ್ಥೆಯ ಪೇಪರ್ ವರ್ಕ್ ಮಾಡುವಲ್ಲಿ ಅವರು ಪಟ್ಟ ಶ್ರಮ ಅದು ಮಾಡಿದವರಿಗೆ ಗೊತ್ತು. ಯಾಕಂತ ಹೇಳಿದರೆ ಇಂದಿನ ಕಾಲದಲ್ಲಿ ಏನಾಗಿದೆ ಅಂದ್ರೆ, ಒಂದು ಕಚೇರಿಗಳಲ್ಲಿ ಒಂದು ಪೇಪರ್ ಮುಂದೆ ಹೋಗ್ಬೇಕಾದರೆ ಬಹಳ ಕಷ್ಟ ಉಂಟು. ಈ ಬಗ್ಗೆ ನಾನು ಕೂಡ ಒಂದು ನನ್ನ ಕುಟುಂಬದವರು ಒಂದು ಉದ್ಯಮವನ್ನು ಸ್ಥಾಪಿಸಿದ್ದಾರೆ. ಅದರ ಪೇಪರ್ ವರ್ಕ್ ಮಾಡ್ಲಿಕ್ಕೆ ಆ ನನ್ನ ಮಗ ಎಷ್ಟು ಒದ್ದಾಡಿದ್ದಾನಂತ ಹೇಳಿದರೆ ಬೆಂಗಳೂರಲ್ಲಿ, ಅದು ಆ ಮಾಡಿದವರಿಗೆ ಅನುಭವ ಹೊರತು ಆ ಉದ್ಯಮ ಸ್ಥಾಪನೆಗೆ ಎಷ್ಟು ಕಷ್ಟ ಉಂಟಂತ ನಮ್ಮ ಕುಟುಂಬದವರಿಗೆ ಈ ಸಲ ಸರಿಯಾದ ಅರಿವಾಗಿದೆ. ಹಾಗೆ ಆ ಉದ್ದೇಶದಿಂದ ಖಂಡಿತವಾಗಿ ಇಲ್ಲಿ ಏನು ಸೌಕರ್ಯಗಳು ಇನ್ನೂ ಕೂಡ ಬರಬಹುದು, ಅದನ್ನೆಲ್ಲ ಉಪಯೋಗಿಸಲಿಕ್ಕೆ ಗ್ರಾಹಕರು ಹೆಚ್ಚು ಸಹಕಾರ ಕೊಡಲಿ, ಈ ಶಾಖೆ ಇನ್ನೂ ಕೂಡ ಉತ್ತಮವಾಗಿ ಬೆಳೆಯಲಿ ಅಂತ ನಾನು ಕೂಡ ಕನಸು ಕಂಡಿದ್ದೆ ಪ್ರಾರಂಭದಲ್ಲಿ, ಬೇಗನೆ ಒಂದು ಶಾಖೆ ಮಾಡ್ಬೇಕಂತ. ನನ್ನ ಒಂದು ಮುಂದಾಲೋಚನೆ ಇತ್ತು, ಕಿನ್ನಿಗೋಳಿ ಆ ಕಡೆ ಆಗ್ಬೇಕಂತ ಒಂದು ನಾನು ದೂರದೃಷ್ಟಿ ಇಟ್ಟುಕೊಂಡಿದ್ದೆ. ಖಂಡಿತವಾಗಿ ಆ ಕಡೆ ಒಂದು ಸ್ವಲ್ಪ ಹಣವಂತರು ಇರ್ತಾರೆ ಮತ್ತೆ ಒಂದು ಒಳ್ಳೆಯ ಏರಿಯಾ ಅದು ಅಂತ. ಆದರೆ ಕೃಷ್ಣಾನಂದರವರು ನನಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಹಳ್ಳಿಯಿಂದ ನೇರವಾಗಿ ಪಟ್ಟಣಕ್ಕೆ ಬಂದು ಒಂದು ಶಾಖೆ ಸ್ಥಾಪಿಸಿ ಇವತ್ತು ನನಗೆ ಒಳಗೆ ಬರುವಾಗಲೇ ಆ ಒಂದು ಪಾಸಿಟಿವ್ ಎನರ್ಜಿ ತರ ಕಂಡಿತು. ನಾನು ಹೇಳಿದೆ ಅಲ್ಲಿ ಮುಕ್ತವಾಗಿ, ನಿಜವಾಗಿ ಮುಂದಿನ ದಿನಗಳಲ್ಲಿ ಉಜ್ವಲ ಭವಿಷ್ಯವನ್ನು ಹಾರೈಸ್ತಾ ನನಗೆ ಈ ಅವಕಾಶ ಮಾಡಿಕೊಟ್ಟಕ್ಕಾಗಿ ನಿಮಗೆಲ್ಲರಿಗೂ ವಂದಿಸುತ್ತಾ.
ರವರೆಗೆ ಕಾರ್ಯಾಚರಿಸಿ ಪ್ರಸ್ತುತ ಸ್ಥಗಿತವಾಗಿದೆ. ಅದನ್ನು ತಾವು ಹಸ್ತಾಂತರ ಪಡೆಯುವುದಾದರೆ ಅಥವಾ ಖರೀದಿಸುವುದಾದರೆ ನಮ್ಮ ಆಡಳಿತ ಮಂಡಳಿ ಅದಕ್ಕೆ ಸಂಪೂರ್ಣ ಸಹಕರಿಸುವುದಾಗಿ ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಸೊಸೈಟಿ ಬಗ್ಗೆ ಸಂಪೂರ್ಣ ಮಾಹಿತಿ ಇರುವ ಮತ್ತು ಆಗಲೇ ಕೆಲವು ಸೊಸೈಟಿ ರಚನೆ ಮಾಡಿದ ನಂದಿನಿ ಸೊಸೈಟಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಶಿಧರ್ ಶೆಟ್ಟಿ ಅವರು ಕೃಷ್ಣಾನಂದರವರಿಗೆ ಸಂಪರ್ಕಕ್ಕಾಗಿ ಸಿಗುತ್ತಾರೆ. ಇವರು ಸೊಸೈಟಿ ಪ್ರಾರಂಭಿಸುವಲ್ಲಿ ತನ್ನ ಸಹಕಾರ ನೀಡುತ್ತಾರೆ. ಮುಂದೆ ಹೊಸ ಸೊಸೈಟಿಯನ್ನು ಪ್ರಾರಂಭಿಸುವ ಯೋಜನೆಯನ್ನು ಕೈಬಿಟ್ಟು ಸ್ಥಗಿತಗೊಂಡಿದ್ದ ಅಂಚೆ ನೌಕರರಿಗೆ ಮಾತ್ರ ಸೀಮಿತವಾಗಿದ್ದ ಸೊಸೈಟಿಯನ್ನು ಹಸ್ತಾಂತರ ಪಡೆದುಕೊಂಡು ಸಮಾಜದ ಎಲ್ಲರಿಗೂ ಮುಕ್ತವಾಗಿ ವ್ಯವಹಾರ ನಡೆಸಲು ಪರಿವರ್ತನಾ ಗ್ರಾಮೀಣ ಸಹಕಾರಿ ಸಂಘ ಎಂದು ಹೆಸರು ಬದಲಾಯಿಸಿ ಕೇಂದ್ರ ಕಚೇರಿಯನ್ನು ಬಜ್ಪೆಗೆ ಸ್ಥಳಾಂತರಿಸಿ ಸಮಗ್ರ ಬೈಲ ತಿದ್ದುಪಡಿ ಮಾಡಿ ಸಹಾಯಕ ಉಪನಿಬಂಧಕರು ಮಂಗಳೂರು ಇವರಿಂದ ಅನುಮೋದನೆ ಪಡೆದು ಹಲವಾರು ಮಂದಿಯ ಷೇರು ಸಹಕಾರದಿಂದ ಮತ್ತು ಇದರ ಎಲ್ಲಾ ಕಚೇರಿ ಓಡಾಟಕ್ಕೆ ಕರೆದ ತಕ್ಷಣ ನಿರಂತರ ಸಹಕರಿಸುತ್ತಿದ್ದ ಹರೀಶ್ವರ್ ರಾವ್, ಗಂಗಾಧರ ಪೂಜಾರಿ, ಕುಮಾರಿ ಸಂಧ್ಯಾ.
ವಿಲಿಯಂ ಇ ಲೋಬೋ ಇವರುಗಳು ಮತ್ತು ರವಿ ಎಸ್ ಪಡ್ಪು, ರುಕ್ಕಯ್ಯ ಅಮೀನ್ ಕರ್ಂಬಾರು, ರುಕ್ಮಾಯಿ ಕಟೀಲ್, ಸಿಬ್ಬಂದಿಗಳಾದ ಶ್ರೀಮತಿ ರೀಶಾ, ಶ್ರೀಮತಿ ಸ್ವಾತಿ ಮತ್ತಿತರ ಸಹಕಾರದೊಂದಿಗೆ ಪರಿವರ್ತನಾ ಗ್ರಾಮೀಣ ಸಹಕಾರ ಸಂಘವನ್ನು ಕೃಷ್ಣಾನಂದ ಸರ್ ಅವರು ಛಲ, ಅವಿರತ ಶ್ರಮ, ತ್ಯಾಗ, ನಿರ್ದೇಶಕರುಗಳ ಸಹಕಾರದಿಂದ ಬಸ್ಪೆಯಲ್ಲಿ ಸುಸಜ್ಜಿತವಾದ ಲಾಕರ್ ವ್ಯವಸ್ಥೆ ಇರುವ ಕಂಪ್ಯೂಟರೀಕೃತ ಸಿಸಿಟಿವಿ ಅಳವಡಿಕೆಯ ಕಚೇರಿಯ 6/6/2021ರಲ್ಲಿ ಉದ್ಘಾಟನೆಗೊಂಡು ಇಂದು 4 ವರ್ಷ 1 ತಿಂಗಳು 27 ದಿನಗಳು ಪೂರೈಸುತ್ತಾ ಸಂಸ್ಥೆಯು ಲಾಭದಾಯಕವಾಗಿ ವ್ಯವಹಾರವನ್ನು ನಡೆಸುತ್ತಿದೆ. ಅಲ್ಲದೆ ಗ್ರಾಹಕರಿಗೆ ಸಿಬ್ಬಂದಿಗಳ ನಗುಮುಖದ ಅತ್ಯುತ್ತಮ ಬ್ಯಾಂಕಿಂಗ್ ಸೇವೆಯೊಂದಿಗೆ ಇ ಸ್ಟ್ಯಾಂಪಿಂಗ್ ಸೇವೆಯನ್ನು ನೀಡುತ್ತಾ ಗ್ರಾಹಕರ ಸ್ನೇಹಿಯಾಗಿ ಸಂಸ್ಥೆಯು ಪ್ರಶಂಸೆಗೆ ಪಾತ್ರವಾಗಿದೆ. ಮಂಗಳೂರು ಸುತ್ತಮುತ್ತ ಗ್ರಾಹಕರನ್ನು ಹೊಂದಿದ್ದ ನಮ್ಮ ಸೊಸೈಟಿಯು ಮಂಗಳೂರಿನ ಶಾಖಾ ಕಚೇರಿ ತೆರೆದು ಜಿಲ್ಲಾ ಮಟ್ಟದಲ್ಲಿ ವ್ಯವಹಾರವನ್ನು ವಿಸ್ತರಿಸುವ ದೃಷ್ಟಿಯಿಂದ ಸಮಗ್ರ ಬೈಲಾ ತಿದ್ದುಪಡಿ ಮಾಡಿ ಸಂಸ್ಥೆಯ ಹೆಸರನ್ನು ಪರಿವರ್ತನಾ ಕೋಆಪರೇಟಿವ್ ಸೊಸೈಟಿಯನ್ನಾಗಿ ಪರಿವರ್ತನೆಗೊಳಿಸಿ ಮಂಗಳೂರು ಶಾಖೆ ದಿನಾಂಕ 2/12/2024ರಂದು ಉದ್ಘಾಟನೆಗೊಂಡು ಕಾರ್ಯಾಚರಿಸುತ್ತಾ 7 ತಿಂಗಳು 30 ದಿನಗಳನ್ನು ಪೂರೈಸಿದೆ. ಪ್ರಸ್ತುತ ಗ್ರಾಹಕರ ಒತ್ತಾಯದಂತೆ ಮತ್ತು ಸಮಾಜಕ್ಕೆ ಸೇವೆಯನ್ನು ನೀಡಬೇಕೆನ್ನುವ ಉದ್ದೇಶದಿಂದ ಇಲ್ಲಿಯೂ ಇ ಸ್ಟ್ಯಾಂಪಿಂಗ್ ಸೌಲಭ್ಯವು ಅತಿಥಿ ಗಣ್ಯರ ಉಪಸ್ಥಿತಿಯಲ್ಲಿ ಇಂದು ಅಧಿಕೃತವಾಗಿ ಉದ್ಘಾಟನೆಗೊಳ್ಳುತ್ತಿರುವ ಈ ಶುಭ ಸಂದರ್ಭದಲ್ಲಿ ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.
ನೆನಪುಗಳು ಗತ ವರ್ಷಗಳ ಹಿಂದಿನ ಸುಂದರ ಕ್ಷಣಗಳನ್ನು ಮೆಲುಕು ಹಾಕುವಂತಹ ಒಂದು ಸುಂದರ ರಸಮಯ ಅನುಭವವಾಗಿದೆ. ಅಂತೆಯೇ ಇಂದಿನ ಕಾರ್ಯಕ್ರಮದ ಸವಿ ನೆನಪಿಗಾಗಿ ಇದೀಗ ಗೌರವಪೂರ್ವಕ ಸ್ಮರಣಿಕಾ ಅರ್ಪಣೆ. ಈ ಕಜ್ಜವನ್ನು ಪರಿವರ್ತನಾ ಕೋಆಪರೇಟಿವ್ ಸೊಸೈಟಿಯ ಉಪಾಧ್ಯಕ್ಷರಾದ ಶ್ರೀಮತಿ ಜಯಲಕ್ಷ್ಮಿ ಮೇಡಮ್ ಇವರು ನಡೆಸಿಕೊಡಬೇಕಾ.
ಪ್ರಾಸ್ತಾವಿಕವಾಗಿ ನಮ್ಮ ಜೊತೆನೆ ಪ್ರಾರಂಭದಲ್ಲೇ ನಮ್ಮ ಜೊತೆ ಒಟ್ಟೊಟ್ಟಿಗೆನೆ ಕೆಲಸ ಮಾಡುತ್ತಾ ಸದಸ್ಯತ್ವ ನೋಂದಣಿ ಮಾಡ್ತಾ ಇದ್ದಂತಹ ಪ್ರಸ್ತುತ ಸಿಬ್ಬಂದಿಯಾಗಿ ನಂತರ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಿರತಕ್ಕಂತಹ ಸ್ವಾತಿ ಮೇಡಮ್ ಅವರು ಹೇಳಿದರು. ಹಾಗಾಗಿ ನಾನು ಹೆಚ್ಚೇನು ಹೇಳಲಿಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಒಂದು ಸಂಸ್ಥೆ ಕಟ್ಟುವುದು ಮುಖ್ಯ ಅಲ್ಲ, ಅದನ್ನು ಮುನ್ನಡೆಸುವುದು ಮುಖ್ಯ. ಮುನ್ನಡೆಸುವ ಜೊತೆಗೆ ಅದನ್ನು ಬೆಳೆಸುವಂತಹ ಒಂದು ನಮ್ಮಲ್ಲಿ ಒಂದು ಸ್ಥೈರ್ಯ ಬೇಕಾಗಿದೆ. ಆ ಸ್ಥೈರ್ಯ ನಿಮ್ಮೆಲ್ಲರಿಂದ, ಆ ಗ್ರಾಹಕರಿಂದ, ನಿರ್ದೇಶಕರಿಂದ, ಮತ್ತೆ ನನ್ನ ಜೊತೆ ಯಾರೆಲ್ಲ ಸಹಕಾರ ಮಾಡಿದರೆ ಅವರಿಂದ ನನಗೆ ಇದು ಸಾಧ್ಯ ಆಯ್ತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಮತ್ತೆ ನಮ್ಮ ಸಂಸ್ಥೆ ಪಾರದರ್ಶಕವಾಗಿರ್ಬೇಕು, ಎಲ್ಲೂ ಕೂಡ ಒಂದು ಲೋಪ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಪ್ರತಿ 2 ತಿಂಗಳಿಗೊಮ್ಮೆ ಆಂತರಿಕ ಲೆಕ್ಕ ಪರಿಶೋಧನೆಯನ್ನು ಮಾಡ್ತಾ ಇದ್ದೇವೆ. ಅದನ್ನು ಹೇಳಿದ್ರೆ ನಮ್ಮ ಸಿಬ್ಬಂದಿಗಳಿಂದಾಗ್ಲಿ, ನಮ್ಮ ಆಡಳಿತ ಮಂಡಳಿಯಿಂದಾಗ್ಲಿ ಅಥವಾ ನನ್ನಿಂದಾಗ್ಲಿ ಅಲ್ಲಿ ಏನಾದ್ರೂ ದುರುಪಯೋಗಗಳಾಗಬಾರ್ದು, ಲೋಪಗಳಾಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಪಾರದರ್ಶಕವಾಗಿ ಮಾಡ್ತಾ ಇದ್ದೇವೆ. ಅದೇ ಜೊತೆ ಅದೇ ರೀತಿ ಈ ಸಂಸ್ಥೆ ಕಟ್ಟುವ ಉದ್ದೇಶ ಎಲ್ಲರಿಗೂ ನಾವೊಂದು ಆರ್ಥಿಕ ಬೆನ್ನೆಲುಬಾಗಿ ನಿಲ್ಬೇಕು ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಬೇರೆ ಕಡೆ ಬ್ಯಾಂಕ್, ನ್ಯಾಷನಲ್ ಬ್ಯಾಂಕ್ಗಳಿಗೆ ಲೋನ್ಗಳಿಗಾಗಿ ಹೋದಾಗ ಅಲ್ಲಿ ಕೆಲವು ಸಿಬಿಲ್ ಅದು ಇದು ಅಂತೇಳಿ ಕಾನೂನಿನ ಅಡೆತಡೆಗಳು ಎದುರಾಗತ್ತೆ. ಜನಸಾಮಾನ್ಯರಿಗೆ ಅದು ದೂರದ ಬಾಗಿಲಾಗಿದೆ. ಹಾಗಾಗಿ ಹತ್ತಿರದ ಬಾಗಿಲಾಗಬೇಕನ್ನೋ ಕಾರಣಕ್ಕಾಗಿ ನಾವು ಪರಿವರ್ತನಾ ಸೊಸೈಟಿಯನ್ನು ಪ್ರಾರಂಭಿಸಿದ್ದೇವೆ. ಇಂಥ ಸಂದರ್ಭದಲ್ಲಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಮಂಗಳೂರಲ್ಲಿ ನಾವೊಂದು ನಮ್ಗೆ ಬಹಳಷ್ಟು ಪಿಗ್ಮಿ ಗ್ರಾಹಕರಿದ್ದಾರೆ, ಅವರ ಅನುಕೂಲಕ್ಕೆ ಮತ್ತೆ ಇತರ ಗ್ರಾಹಕರಿಗೆ ಅನುಕೂಲ ಆಗ್ಬೇಕನ್ನೋ ದೃಷ್ಟಿಯಿಂದ ಮಂಗಳೂರು ಕೇಂದ್ರದಲ್ಲಿ ನಾವೊಂದು ಈ ಕಚೇರಿಯನ್ನು ಪ್ರಾರಂಭಿಸಿದ್ದೇವೆ. ಅಲ್ಲಿ ನೋಡುವಾಗ ಬಹಳಷ್ಟು ಮಂದಿ ಬಂದು ಸ್ಟಾಂಪ್ ಪೇಪರ್ ಇದೆ, ಸ್ಟಾಂಪ್ ಪೇಪರ್ ಇದೆ ಅಂತ ಕೇಳ್ತಾ ಇದ್ರು. ಸೊ ಅವರ ಒಂದು ಏನು ಬೇಡಿಕೆ ಅಂತ ಹೇಳ್ತೇವೆ, ಅದನ್ನು ಈಡೇರಿಸಬೇಕು. ನಮ್ಗೆ ಸಂಸ್ಥೆ ಅದರಿಂದ ಸಂಸ್ಥೆಗೆ ಲಾಭ ಇಲ್ಲದಿದ್ರು ಜನರಿಗೆ ಸೇವೆ ನಮಗೆ ಕೊಡ್ಬೇಕನ್ನುವ ಮುಖ್ಯ ಉದ್ದೇಶದಿಂದ ನಾವು ಈ ಸ್ಟಾಂಪ್ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಉದ್ಘಾಟನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ನಿಂತು ಈ ಒಂದು ವಾಣಿಜ್ಯ ಸಂಕೀರ್ಣದಲ್ಲಿ ಇರ್ತಕ್ಕಂತಹ ಎಲ್ಲ ವಕೀಲರುಗಳಿಗೆ ಮತ್ತೆ ಬೇರೆ ಬೇರೆ ರೀತಿಯ ಕಾರ್ಯನಿರ್ವಹಿಸ್ತಕ್ಕಂಥ ಕಚೇರಿಯ ಮುಖ್ಯಸ್ಥರುಗಳಿಗೆ ವಂದಿಸುತ್ತಾ, ನಮ್ಮನ್ನು ಸದಾ ಬೆಂಬಲಿಸಿ ಸಹಕರಿಸಿ ಅಂತ ಆಶಿಸುತ್ತಾ, ಈ ಸಂದರ್ಭದಲ್ಲಿ ನೀವೆಲ್ಲರೂ ನಮ್ಮ ಒಂದು ಕರೆಗೆ ಓಗೊಟ್ಟು ಇಲ್ಲಿ ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮನ್ನು ಸದಾ ಬೆಂಬಲಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.